ಇರ್ಫಾನ್ ಅಂತ ಜೈಬಾ ಖಾನಮ್ ಅಂತ ಹೇಳಿ ನಾಲ್ಕೂವರೆ ವರ್ಷ ಮಗುಗೆ ಅತ್ಯಾಚಾರ ಮಾಡಿ ಮರ್ಡ್ರ್ ಮಾಡೋವ್ನೇ ಅದಕ್ಕೆ ಅವನಿಗೆ ಗಲ್ ಶಿಕ್ಷೆ ಆಗಬೇಕಂತೇಳಿ ಈ ಮುಖಾಂತರ ನಾವು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆಯಿಂದ ಮನವಿ ಕೊಟ್ಟಿದ್ದೀವಿ ಕಠಿಣ ಶಿಕ್ಷೆ ಆಗಬೇಕಂತೇಳಿ ನಮಗೆ ಆಸೆ ಆಗಬೇಕಂತ ತಿರ್ಗಾ ಇನ್ನೂ ಕರ್ನಾಟಕದಲ್ಲಿ ಆ ಥರ ಯಾರೂ ಮಾಡಬಾರ್ದು ಬರೋದಿನ ಆ ಥರ ಘಟನೆ ಈ ಕರ್ನಾಟಕದಲ್ಲಿ ಯಾರು ಮಾಡಬಾರ್ದು ಅಂತೇಳಿ ಶಿಕ್ಷೆ ಗಲ್ ಶಿಕ್ಷೆ ಆಗ್ಬೇಕು ಇಲ್ಲದ್ರೆ ಡಿಪಾರ್ಟ್ಮೆಂಟ್ ಅವರೇ ಟೇಷನ್ ಮುಂದೆ ಮಾಡಿ ಎನ್ಕೌಂಟರ್ ಮಾಡಬೇಕು ರಾಮನಗರ ಜಿಲ್ಲೆ ಮಗಡಿ ತಾಲ್ಲೂಕು ನಮಸ್ತೆ ಈ ದಿನ ಏನಾಗಿದೆ ನಾವು ಮನವಿ ಕೊಟ್ಟಿದ್ದೀವಿ ಡಿ ಸಿ ಅವ್ರಿಗೆ ಒಂದು ಕೋಳಿ ಕುಯ್ಯೋಕು ನಾವು ಹಿಂದೆ ಮುಂದೆ ನೋಡ್ತೀವಿ ನೂರು ಸತಿ ಯೋಚನೆ ಮಾಡ್ತೀವಿ ಏನಾಗಿದೆ ಅಂದರೆ ನಾಲ್ಕು ವರ್ಷದ್ದು ಹೆಣ್ಮಗು ಅದು ಆ ಕಂದಂಗೆ ರೇಪ್ ಮಾಡಿ ವಿಚಿತ್ರವಾಗಿ ಕೊಲೆ ಮಾಡಿದ್ದಾನವನು ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಕೇಳ್ಕೊಳ್ತೀನಿ ಜೈನ್ ಜೈ ಕರ್ನಾಟಕ ನಮಸ್ತೆ ನಮ್ಮ ಹೆಸ್ರು ಪ್ರವೀಣ್ ಅಂತೇಳಿ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಏನಿವತ್ತು ರಾಮನಗರ ಜಿಲ್ಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಒಂದು ಪುಟ್ಟ ಬಾಲಕಿ ಆ ನಾಲ್ಕು ವರ್ಷದ ಹೆಣ್ಣು ಮಗು ಮೇಲೆ ಅತ್ಯಾಚಾರ ಎಸಗಿದನಲ್ಲ ಆತ ಆತನ ಆತನಿಗೆ ನಿಜವಾಗಲೂ ಕೂಡ ಗಲ್ಲು ಶಿಕ್ಷೆ ವಿಧಿಸಲೇಬೇಕು ಅಂತೇಳಿ ಕರ್ನಾಟಕ ಸಂ ಸರ್ವಜನ ಸಂರಕ್ಷಣಾ ವೇದಿಕೆಯ ವತಿಯಿಂದ ಕೇಳ್ಕೊಳ್ತೀನಿ ನಮಸ್ಕಾರ ನಾನು ಪುನೀತ್ ಅಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ ಇವತ್ತು ನಾಲ್ಕು ವರ್ಷದ ಹಸುಕಂದಮ್ಮನ ಮೇಲೆ ಅತ್ಯಾಚಾರ ಎಸಗಿರೋದು ಮಾನವೀಯ ಕೊಲಕ್ಕನೆ ಕಳಂಕದರಂಥದ್ದು ಇಂತಹ ಕಾಮುಕರಿಗೆ ಗಲ್ಲು ಶಿಕ್ಷೆ ಕೊಡಬೇಕು ಅಂತ ಕಾನೂನು ತಿದ್ದುಪಡಿ ತಂದು ಇಂಥವ್ರಿಗೆ ಗಲ್ಲು ಶಿಕ್ಷೆ ಕೊಡಬೇಕು ಅಂತ ನಾವು ಸರ್ವ ಜನಾಂಗ ರಕ್ಷಣಾ ವೇದಿಕೆಯಿಂದ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡಕ್ಕೆ ಇವ ಇದು ಸೇರಿದ್ದೀವಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಇವತ್ತೇನು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕೆ ಜಿ ನಗರದಲ್ಲಿ ಜೈಬಾ ಎಂಬ ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರ ಗೈಸುವ ಕಾಮುಕ ಇಮ್ರಾನ್ ಅವನಿಗೆ ತಕ್ಕ ಗಲ್ಲು ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ರವರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಇಂದು ಜಿಲ್ಲಾ ಕಚೇರಿಗೆ ತೆರಳಿ ಈ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ್ದೀವಿ ಇನ್ನು ಮುಂದೆ ಈ ರೀತಿ ಯಾವುದೇ ರಾಜ್ಯದಲ್ಲಿ ಘಟನೆ ನಡೆದೇ ಇರಲಿ ಮತ್ತು ಹೆಣ್ಮಕ್ಕಳಿಗೆ ಪುಟ್ಟ ಬಾಲಕಿಯವರಿಗೆ ರಕ್ಷಣೆ ಸಿಗಲಿ ಸಮೃದ್ಧ ಕರ್ನಾಟಕವಾಗಿ ಬೆಳೀಲಿ ಅಂತೇಳಿ ಅಂತಹ ಕಾಮುಕರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂಥೇಳಿ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದ್ದೇವೆ ಸೈಯದ್ ಅಸ್ಗರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ